ಹಾಯ್ ಎಲ್ಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಇವತ್ತು ನಾನು ಅಂದರೆ ಹೋಟೆಲ್ ಸ್ಟೈಲಲ್ಲಿ ನಾನು ಕುಷ್ಕನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಹಾಗೆಯೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಖಂಡಿತವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ಮಾಡೋ ಸ್ಟೆಪ್ಪು ಆಗಿರ್ಬೇಕಷ್ಟೇನೆ. ವಿಧ ವಿಧವಾಗಿ ಮಾಡಿದರೆ ನಾವು ಯಾವುದೇ ಅಡುಗೆನಾದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಉದುರುದ್ರಲ್ಲಿ ರೈಸು ಸೋನಾ ಮಸೂರಿಯಲ್ಲಿ ನಾನು ಮಾಡ್ತಿರುವಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದರ ಮೊಸರು ಜೊತೆ, ಮೊಸರು ಮೊಸರು ಬಜ್ಜಿ ಜೊತೆ, ಹಾಗೆಯೇ ಈರುಳ್ಳಿ ಸೌತೆಕಾಯಿ ಸೈಡಿಗಿದ್ರೆ ಸಾಕು, ತುಂಬಾ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಆಯಲ್ನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿನಿಮಮ್ ಅಂತಂದರೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಏನೇನು ಸ್ಪೈಸಸ್ ಬೇಕು ಬಿರಿಯಾನಿ ಸ್ಪೈಸಸ್ಸು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀಟಾಗಿ ಹಸಿಮೆಣ್ಸಿನ್ಕಾಯಿನ ಯಾವ ರೀತಿ ಹುರ್ಕೋಬೇಕು ಅಂತಂದರೆ ಒಂಥರ ಸೀಸ್ಬಾರ್ದು, ಒಂಥರ ರೆಡ್ ಆಗಬೇಕು ಈರುಳ್ಳಿ. ಆ ರೀತಿ ಘಮ ಬರೋವರೆಗೂ ನಿಧಾನಕ್ಕೆ ಉರಿ ಇಟ್ಕೊಂಡು, ಇಲ್ಲಾಂದರೆ ಫಾಸ್ಟಾಗಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಉರಿ ಸೀದೋಗ್ಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೆ ನೀಟಾಗಿ ಕೆಂಪಗಾಗಿದೆ ಈರುಳ್ಳಿ, ಘಮ ಅಂತ ಬರ್ತಾ ಇರುತ್ತೆ. ಅಲ್ಲೇವರೆಗೂ ನಾವು ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ. ಸ್ಪೈಸಸ್ಸು ಅದನ್ನೆಲ್ಲ ಹಾಕಿಬಿಟ್ಟು ನಿಧಾನಕ್ಕೆ ಹುರ್ಕೋಬೇಕಾಗುತ್ತೆ. ಹುರ್ದು ಆದಮೇಲೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಸ್ಪೂನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಕ್ವಾಂಟಿಟಿ ಒಂದು ಗ್ಲಾಸ್ ರೈಸ್ಗೆ ಮಾಡ್ತಿರುವಂಥದ್ದು. ಒಂದು ಗ್ಲಾಸ್ ಮೇಲೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ರೈಸ್ನ. ಏನಿಲ್ಲ ಅಂತಂದರೂ ಒನ್ ಟೈಮ್ಗೆ ಮಿನಿಮಮ್ ಅಂದರೆ ಒಂದು ಫೋರ್ ಮೆಂಬರ್ಸ್ ತಿನ್ಬೋದು, ಓಕೆನಾ? ಒಂದು ಫೋರ್ ಮೆಂಬರ್ಸ್ ಅಂತೂ ಖಂಡಿತವಾಗ್ಲೂ ತಿನ್ಬೋದು. ಅಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಜನ ಬೇಕೋ ಅಷ್ಟು ಜನ ನೀವು ಕ್ವಾಂಟಿಟಿನ ಮಾಡ್ಕೊಳ್ಳಿ. ನೀಟಾಗಿ ಹಸಿ ವಾಸನೆ ಹೋಗೋರ್ಗು ಹುರ್ಕೊಂಡು ಈ ಟೈಮಲ್ಲಿ ನಾನು ಹುಳಿ ಟೊಮೊಟೊನ ಒಂದು ಮೂರರಿಂದ ನಾಲ್ಕು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ನಾವು ಯಾವ ರೀತಿ ಹುರ್ಕೋಬೇಕಂತಂದರೆ ಫುಲ್ಲು ಸಾಫ್ಟಾಗಿ ಗೊಜ್ಜು ಥರ ಆಗಿರಬೇಕು, ಆ ಥರ ಹುರ್ಕೋಬೇಕಾಗುತ್ತೆ. ಆವಾಗಲೇ ಟೇಸ್ಟ್ ಚೆನ್ನಾಗಿ ಕೊಡೋದು. ನಾನು ಆಗಲೇ ಹೇಳಿದ್ದೀನಿ, ಎಣ್ಣೆ ಬಿಟ್ಕೋಬೇಕು ಸುತ್ತೂನು, ಆ ರೀತಿ ನಮಗೆ ಗೊಜ್ಜು ಥರ ಆಗಬೇಕು. ವಿಧ ವಿಧವಾದಲ್ಲಿ ಮಾಡಿದರೆ ನಾವು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಹಾಗೆಯೇ ಗರಂ ಮಸಾಲ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವೇನು ಪುಡಿ ಜಾಸ್ತಿ ಬಳಸೋದೇನು ಬೇಡ. ಧನಿಯಾ ಪುಡಿ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ, ಹಾಗೆಯೇ ಗರಂ ಮಸಾಲ, ಅರಿಶಿನ ಪುಡಿ ಅಷ್ಟೇ ಪುಡಿಗಳನ್ನ ಬಳಸೋದಷ್ಟೇನೆ. ನೋಡಿ ನೀಟಾಗಿ ಗೊಜ್ಜು ಥರ ಆಗಿದೆ. ಈ ಟೈಮಲ್ಲಿ ನಾನು ಒಂದು ಮುಕ್ಕಾಲು ಬಟ್ಲದಷ್ಟು ಪುದೀನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆಯೇ ಒಂದು ಮುಕ್ಕಾಲು ಗ್ಲಾಸು ಕೊತ್ತಂಬರಿ ಸೊಪ್ಪು ಕೂಡ ನೀಟಾಗಿ ವಾಶ್ ಮಾಡಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಅಷ್ಟೇ ನೀಟಾಗಿ ಹುರ್ಕೋಬೇಕಾಗುತ್ತೆ. ಇದು ಹಾಕಿದ ಮೇಲೆ ಇನ್ನೂ ಡಿಫ್ರೆಂಟ್ ಸ್ಮೆಲ್ ಬರುತ್ತಂತಲೇ ಹೇಳ್ಬೋದು ಗೊಜ್ಜು. ಅಷ್ಟು ಚೆನ್ನಾಗಾಗಿರುತ್ತೆ ಸ್ನೇಹಿತರೆ, ಭಾಳ ಚೆನ್ನಾಗಿರುತ್ತೆ. ಕುಷ್ಕ ಅಂತೂ ನಮ್ಮ ಮನೇಲಿ ಏನಿಲ್ಲ ಅಂದರೂ ನಾವು ವಾರಕ್ಕೆ ಒನ್ ಟೈಮ್ ಆದರೂ ನಾನು ಮಾಡೇ ಮಾಡ್ತೀನಿ. ನಮಗೆ ತುಂಬ ಇಷ್ಟ ಕುಷ್ಕ. ನಾನು ಮಾಡೋ ಕುಷ್ಕ ಅಂತೂ ನನಗಿನ್ನೂ ತುಂಬ ಇಷ್ಟ, ಭಾಳ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸರಿ ಈ ರೀತಿ ಮಾಡಿ ನೋಡಿ, ಭಾಳ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ ಸುತ್ತಲೂ. ಆವಾಗಲೇ ನಮಗೆ ಟೇಸ್ಟ್ ಚೆನ್ನಾಗಿ ಕೊಡೋದು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ತಳ ಅಂಟೋವರೆಗೂ ಇದು ಮಾಡೋಕ್ಕೆ ಹೋಗಬಾರ್ದು, ಕೈ ಆಡಿಸ್ತಲೇ ಇರಬೇಕು. ಇಲ್ಲ ಅಂತಂದರೆ ನಮಗೆ ತಳ ಅಂಟುಬಿಡುತ್ತೆ ಬೇಗನೆ. ರೈಸು ಕೂಡ ನಾವು ಅಕ್ಕಿ ಹಾಕಿದ ಮೇಲೆ ಮತ್ತೆ ತಳ ಅಂಟೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಬಿಡೋವರೆಗೂ ನಾನು ನೀಟಾಗಿ ಹುರ್ಕೊಂಡಿದ್ದೀನಿ. ಇಲ್ಲಿ ನಾನು ಈ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೆ. ನಾನು ಅವಾಗ ಏನು ಮಾಡ್ತೀನಿ ಅಂತಂದರೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಇನ್ನೊಂದು ಅರ್ಧ ಗ್ಲಾಸ್ನ ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ಅಂದರೆ ಎರಡೂವರೆ ಗ್ಲಾಸು, ಒಂದು ಕಾಲಿಗೆ ಎರಡೂವರೆ ಗ್ಲಾಸ್ನ ನೀರು ಹಾಕ್ಕೊಂಡ್ರೆ ಕರೆಕ್ಟಾಗಿ ಕ್ವಾಂಟಿಟಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ರೈಸು ಕೂಡ ಕರೆಕ್ಟಾಗಿ ಆಗುತ್ತೆ. ಇನ್ನೊಂಚೂರು ಒಂದು ಗ್ಲಾಸ್ಗೆ ಒಂಚೂರು ಕಮ್ಮಿ ಹಾಕಿರೂ ನಡೆಯುತ್ತೆ, ಜಾಸ್ತಿ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಆವಾಗ ನಮಗೆ ಸೋನಾ ಮಸೂರಿ ಅಕ್ಕಿಗೆ ಚೆನ್ನಾಗಿ ಕರೆಕ್ಟಾಗಿ ರೈಸ್ ಆಗಿಬಿಡುತ್ತೆ. ನೋಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕಾಗುತ್ತೆ. ಇಲ್ಲಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡಿದ್ದು ಆದಮೇಲೆ ನಾವು ರೈಸ್ನ ಹಾಕ್ಕೋಬೇಕು. ಹಾಗೆಯೇ ಉಪ್ಪು ಮಾತ್ರ ಮರಿಬಾರ್ದಲ್ವಾ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಈ ಟೈಮಲ್ಲಿ ಸೇರಿಸ್ಬೇಕಾಗುತ್ತೆ. ನೀವೇನಾದರೂ ಹುಳಿ ಟೊಮೊಟೊ ತೊಗೊಂಡಿಲ್ಲ, ನಾವು ಸ್ವೀಟ್ ಟೊಮೊಟೊ ತೊಗೊಂಡಿದ್ದೀವಿ ಅಂತಂದರೆ ನಿಂಬೆಹಣ್ಣು ರಸ ಕೂಡ ಉಪಯೋಗಿಸ್ಬೋದು ಈ ಟೈಮಲ್ಲಿ. ನೋಡಿ ಒಂದು ಕುದಿ ಬರ್ತಾ ಇದೆ. ನಾನಿಲ್ಲಿ ವಾಶ್ ಮಾಡಿ ಒಂದು ಅರ್ಧ ಗಂಟೆ ಅಕ್ಕಿನ ನೆನೆಸಿ ಎತ್ತಿಟ್ಟಿದ್ದೆ. ಯಾವಾಗಲೂ ಅಷ್ಟೇ Rice bath ಆಗಲಿ ಏನೇ ಮಾಡಿರಿ ರೈಸು ರೈಸ್ ಐಟಮ್ನ ಒಂದು ಅರ್ಧ ಗಂಟೆ ನೆನೆಸಿ ಎತ್ತಿಟ್ಟರೆ ರೈಸು ಉದುರುದ್ರುವಾಗಿ ತುಂಬ ಚೆನ್ನಾಗಾಗುತ್ತೆ. ನೀವು Rice bath ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಹಾಗೆಯೇ ಬಿರಿಯಾನಿ ಆಗಿ ಏನೇ ಆಗಿರಲಿ ಒಂದು ಅರ್ಧ ಗಂಟೆ ನೀವು ನೆನೆಸಿ ಎತ್ತಿಟ್ಟಿರಿ. ನೋಡಿ ಒಂದು ಕುದಿ ಬಂದಾದಮೇಲೆ ಈ ಅದಕ್ಕೆ ಬಂದ್ಬಿಡುತ್ತೆ ನಿಮಗೆ ರೈಸು, ಓಕೆನಾ. ಈ ಅದಕ್ಕೆ ಬಂದಾಗ ನಾವು ಒಂದು ವಿಷಲ್ ತೆಗೆಸ್ಕೊಂಡ್ರೂ ಸಾಕಾಗುತ್ತೆ, ಇಲ್ಲಾಂದರೆ ಎರಡು ವಿಷಲ್ ತೆಗೆಸ್ಕೊಂಡ್ರೂ ಸಾಕಾಗುತ್ತೆ. ಯಾಕಂದರೆ ಎರಡು ವಿಷಲ್ ಆದರೆ ಸ್ವಲ್ಪ ಸಿಯೋ ಚಾನ್ಸಸ್ ಇರುತ್ತೆ, ತಳ ಅಂಟುಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ವಿಷಲ್ಲ ಇವತ್ತು ತೆಗೆಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಒಂದೆರಡು ವಿಷಲ್ ತೆಗೆಸ್ಕೋಬೇಕಾಗುತ್ತೆ. ನೀರು ಕರೆಕ್ಟಾಗಿ ಹಾಕಿದರೆ ಈ ರೀತಿ ಬರುತ್ತೆ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಒಂದು ವಿಷಲ್ ತೆಗೆಸ್ಕೊಂಡೆ ನಾನು. ನಿಮಗೆ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಮೇಲೆ ಕೂಡ ಏನೂ ಕುಂತಿಲ್ಲ. ನಮಗೆ ಕುದಿ ಬಂದಾಗ ರೈಸ್ನ ಹಾಕಿದರೆ ಈ ರೀತಿ ಬರುತ್ತೆ, ಓಕೆನಾ. ಒಂಚೂರು ಮಸಾಲೆ ಮೇಲೆ ಬರಲ್ಲ, ನೀಟಾಗೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತಂತಲೇ ಹೇಳ್ಬೋದು. ಇದೊಂದು ಟಿಪ್ಸು. ಒಂದೊಂದು ಸರಿ ಏನು ಮಾಡಿಬಿಡ್ತಾರೆ ಅಂದರೆ ಅಕ್ಕಿ ನೀರು ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಕುದಿ ಬಂದಿರಲ್ಲ, ಆಗಲೇ ಮುಚ್ಚಳ ಹಾಕ್ಬಿಡೋದು, ಎರಡು ವಿಷಲ್ ತೆಗೆಸ್ಬಿಡೋದು. ಆವಾಗ ಏನಾಗುತ್ತಂದರೆ ಮಸಾಲೆ ಎಲ್ಲ ಮೇಲ್ ತೇಲ್ಬಿಡುತ್ತೆ. ಈ ರೀತಿ ನಮಗೆ ಮಿಕ್ಸ್ ಆಗಲ್ಲ, ಉದುರುದ್ರ ಆಗಬೇಕು ನಮಗೆ ರೈಸು, ತುಂಬ ಟೇಸ್ಟಿಯಾಗಿ ಕೂಡ ಇರಬೇಕು ಅಂತಂದರೆ ಈ ಈ ಹದದಲ್ಲಿ ಮಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲಿ.
ಭಾಳ ಚೆನ್ನಾಗಿರುತ್ತೆ. ನೀವು ಕೂಡ ವಾರಕ್ಕೆ ಒಂದು ಸರಿ ಮಾಡಿ ತಿಂತೀರ. ನಾನಂತೂ ವಾರಕ್ಕೆ ಒಂದು ಸರಿ ಅಂತೂ ಮಾಡೇ ಮಾಡ್ತೀನಿ ಕುಷ್ಕ, ಮಿಸ್ ಮಾಡಲ್ಲ ಯಾವುದೇ ಕಾರಣಕ್ಕೂ. ಸರ್ವ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಇದ್ರ ಜೊತೆ ಯಾವಾಗಲೂ ಅಷ್ಟೇ ನನ್ನ ಮೊಸರು ಬಜ್ಜಿಗಿಂತ ಸೌತೆಕಾಯಿ ಇರಬೇಕು ನನಗೆ, ಈರುಳ್ಳಿ ಇವೆರಡು ಇದ್ದರೆ ತುಂಬ ಇಷ್ಟಪಟ್ಟು ಕುಷ್ಕನ ತಿಂದ್ಬಿಡ್ತೀನಿ ನಾನು. ಅಷ್ಟು ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಏನು ಅನ್ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿದ್ದಕ್ಕೆ, ಯಾವ ಥರ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you all.